ನನ್ನ ಕವನದ ಶೀರ್ಷಿಕೆ ಜೀವಕಾರುಣ್ಯದ ಪ್ರತಿಮೆ. ಬರಗೂರೆಂದರೆ ಗುರು, ಬರಗೂರೆಂದರೆ ಗುರುವು, ಬರಗು ಸೂರ್ಯನೇ ಬೆರಗು. ಬರಗೂರೆಂದರೆ ಗುರುವು, ಬರಗೂರು ಸೂರ್ಯನೇ ಬೆರಗು. ಬರಗೂರರ ದೃಷ್ಟಿ ತಾಗಿಸಿಕೊಂಡವರ ಬಾಳೆಲ್ಲ ಬೆಳಕು. ಬರಗೂರರ ದೃಷ್ಟಿ ತಾಗಿಸಿಕೊಂಡವರ ಬಾಳೆಲ್ಲ ಬೆಳಗು. ಬರಗೂರೆಂದರೆ ಗುರುವು, ಬರಗೂರು ಸೂರ್ಯನೇ ಬೆರಗು. ಬರಗೂರರ ದೃಷ್ಟಿ ತಾಗಿಸಿಕೊಂಡವರ ಬಾಳೆಲ್ಲ ಬೆಳಕು. ಬಯಲು ಸಂಸ್ಕೃತಿ ನೆಲದನಿ, ಜಾಲಿ ಹೊಂಗೆ ಕಂಪಿನ ಬನ್ನಿ. ಬಯಲು ಸಂಸ್ಕೃತಿ ನೆಲದನಿ, ಜಾಲಿ ಹೊಂಗೆ ಕಂಪಿನ ಬನ್ನಿ. ಸಾಹಿತ್ಯ ಸಂವೇದನಾ ಗುಣಿ, ಸಿನಿಮಾ ಸೀಮಾ ಪೆಂಪಿನ ಕನಿ. ಬಯಲು ಸಂಸ್ಕೃತಿಯ ನೆಲದಲ್ಲಿ ಜಾಲಿ ಹೊಂಗೆಯ ಕಂಪಿನ ಬನ್ನಿ, ಸಾಹಿತ್ಯ ಸಂವೇದನಾ ಗುಣಿ, ಸಿನಿಮಾ ಸೀಮಾ ಪೆಂಪಿನ ಕಣಿ. ಭೂಪಟದುದ್ದಗಲಕ್ಕೂ ಪಸರಿಸಿದ ನವನವೋಲ್ಲಾಸಿಕ ತನುಜ. ಭೂಪಟದ ಉದ್ದಗಲಕ್ಕೂ ಪಸರಿಸಿದ ನವ ನವೋಲ್ಲಾಸಿಕ ತನುಜ. ಭಾವಗೋಳವ ತುಂಬಿಕೊಂಡಿಹ, ಭಾವಗೋಳವ ತುಂಬಿಕೊಂಡಿಹ ಜೀವ ಸಂಪ್ರೀತಿ ಸಿಂಚನ ಮನುಜ. ಭಾವಗೋಳವ ತುಂಬಿಕೊಂಡಿಹ ಜೀವ ಸಂಪ್ರೀತಿ ಸಿಂಚನ ಮನುಜ. ಸಮಸಮಾಜ ನನಸಿಕೆಯ ಕನವರಿಸೋ ಚಳುವಳಿಸಿದ್ದ, ಸಮಸಮಾಜ ನನಸಿಕೆಯ ಕನವರಿಸೋ ಚಳುವಳಿಸಿದ್ದ ಯುವ ಮನದಿ ಯುವ ಮನದ ಉಕ್ಕೆ ಒಲದಿ ವಿಚಾರ ಕ್ರಾಂತಿಯ ಬಿತ್ತುವ ಬುದ್ಧ. ಯುವ ಮನದ ಉಕ್ಕೆ ಒಲದಿ ವಿಚಾರ ಕ್ರಾಂತಿ ಬಿತ್ತುವ ಬುದ್ಧ. ದುಡಿಮೆ ಜೀವನಗಳ ಬೆವರನ್ನ, ದುಡಿಮೆ ಜೀವನಗಳ ಬೆವರು ಅನ್ನ ದೇವರಿಂದ ಜನ ಪ್ರಾಣಮೀತ, ದೇವರಿಂದ ಜನ ಪ್ರಾಣಮೀತ. ಸಮಸಮಾಜ ನನಸಿಕೆಯ ಕನವರಿಸು ಚಳುವಳಿ ಸಿದ್ಧ ಯುವ ಮನದ ಉಕ್ಕೆ ಒಲದಿ ವಿಚಾರ ಕ್ರಾಂತಿ ಬಿತ್ತುವ ಬುದ್ಧ. ದುಡಿಮೆ ಜೀವನಗಳ ಬೆವರನ್ನ ದೇವರಿಂದ ಜನ ಪ್ರಾಣಮಿತ್ರ. ಬರಗೂರಲ್ಲ ಬರಿ ಬಂಡಾಯದ ನುಡಿಕಾರುವ ಕೆಂಡ ಕುಲುಮೆ. ಬರಗೂರಲ್ಲ ಬರಿ ಬಂಡಾಯದ ನುಡಿಕಾರುವ ಕೆಂಡ ಕುಲುಮೆ. ಒಂದಾವರೆ ತೊಳನ ತಡಿ, ಒಂದಾವರೆ ಕೊಳನ ತಡಿ ತಾಯ್ತನದ ಮಳಲ ಚಿಲುಮೆ. ಬರಗೂರಲ್ಲ ಬರಿ ಬಂಡಾಯದ ನುಡಿಕಾರುವ ಕೆಂಡ ಕುಲುಮೆ. ಒಂದಾವರೆ ಕೊಳನ ತಡಿ ತಾಯ್ತನದ ಮಳಲ ಚಿಲುಮೆ. ಮೊಗೆದಷ್ಟೂ ಕುಕ್ಕಿ ಒಸರುವ, ಮೊಗೆದಷ್ಟು ಕುಕ್ಕಿ ಒಸರುವ ಜೀವಕಾರುಣ್ಯದ ಪ್ರತಿಮೆ. ಮೊಗೆದಷ್ಟು ಕುಕ್ಕಿ ಒಸರುವ ಜೀವಕಾರುಣ್ಯದ ಪ್ರತಿಮೆ. ಅನ್ನ ನೀಡಿದಮ್ಮನ ನೆನಕೆ ಮಾತೃಕೆ, ಅನ್ನ ನೀಡಿದಮ್ಮನ ನೆನಕೆ ಮಾತೃಕೆ ಕಣ್ಮನ ತುಂಬಿದಂಬುಜ ಬಾವುಕ.
ಅನ್ನ ನೀಡಿದಮ್ಮನ ನೆನಕೆ ಮಾತ್ರಕ್ಕೆ ಕಣ್ಮನ ತುಂಬಿದಂಬುವ ಅಂಬುಜ ಭಾವುಕ. ಜತನದಿ ನಡೆದ ಅನುಗಾಲದ ಗೆಳತಿ, ಜತನದಿ ನಡೆದ ಅನುಗಾಲದ ಗೆಳತಿ, ಸತಿಮಾತೆ ಆಗಿಸಿದ ಅರ್ಧನಾರೀಶ. ಜತನದಿ ನಡೆದ ಅನುಗಾಲದ ಗೆಳತಿಯ ಸತಿ ಮಾತೆ ಆಗಿಸಿದ ಅರ್ಧನಾರೀಶ. ಗೃಹಶಿಲ್ಪಿ ಕುಸುರಿ ನೊಸಗಿಯ ಮೈತ್ರಿ, ಗೃಹಶಿಲ್ಪಿ ಕುಸುರಿ ನೊಸಗಿಯ ಮೈತ್ರಿ, ದರ್ಶನ ಮಾತ್ರಕ್ಕೆ ಅಸನ್ಮುಖಿ ಸ್ಫೂರ್ತಿ, ದರ್ಶನ ಮಾತ್ರಕ್ಕೆ ಅಸನ್ಮುಖಿ ಸ್ಫೂರ್ತಿ, ಹಡೆದು ಶಿಖೆಯಲ್ಲಿ ಮುಡಿದ ಆಕಾಂಕ್ಷ. ಗೃಹಶಿಲ್ಪಿ ಕುಸುರಿ ನೊಸಗೆಯ ಮೈತ್ರಿ, ದರ್ಶನ ಮಾತ್ರಕ್ಕೆ ಅಸನ್ಮುಖಿ ಸ್ಫೂರ್ತಿ, ಹಡೆದು ಶಿಖೆಯಲ್ಲಿ ಮುಡಿದ ಆಕಾಂಕ್ಷ. ಹೊಳಪುಗಣ್ಣಿನ ಹೊನ್ನ ರಾಮಚಂದಿರ, ಹೊಳಪಗಣ್ಣಿನ ಹೊನ್ನ ರಾಮಚಂದಿರ. ಬರಗೂರೆಂದರೆ ಗುರು, ಬರಗೂರು ಸೂರ್ಯನೇ ಬೆರಗು, ಬರಗೂರರ ದೃಷ್ಟಿ ತಾಗಿಸಿಕೊಂಡವರ ಬಾಳೆಲ್ಲ ಬೆಳಗು, ಬರಗೂರರ ದೃಷ್ಟಿ ತಾಗಿಸಿಕೊಂಡವರ ಬಾಳೆಲ್ಲ ಬೆಳಗು. ನಮಸ್ಕಾರ.